ಹಾಯ್ ಎಲ್ಲರಿಗೂ, welcome back to my new vlog. ಇವತ್ತು ಶನಿವಾರ, ಹಾಗೆ ನಾಳೆ ಆಟಿ ಅಮಾವಾಸ್ಯೆ ಇರೋದ್ರಿಂದ ಇವತ್ತೇ ಸ್ವಲ್ಪ ಚಟ್ಟೆ ಸೊಪ್ಪನ್ನು ಕ್ಲೀನ್ ಮಾಡಿಬಿಟ್ಟು ಪತ್ರೊಡೆ ಮಾಡಿಟ್ಬಿಡೋಣ ಅಂತ ಹೇಳಿ ಮಾಡ್ತಾ ಇದ್ದೀವಿ.
ಎಂತ ಮಾಡ ಚಿನ್ನ?
ನೀನು ನೀನು ಹ್ಮ್ ಒಳ್ಳೆ ಒಳ್ಳೆ ಇದ್ದಿ ಬಾಟಡಿಗೆ ಒಳ್ಳೆ ಬಾಟಿದ್ದೆ.
ಹಾ, ಮಾಡದಾ? ಒಂದು, ಎರಡು, ಮೂರು, ನಾಲ್ಕು,
ಒಂದು, ಎರಡು, ಮೂರು, ನಾಲ್ಕು, ಆರು, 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 ಏಳು, ಇದು ಎಂಟು, ಇದು ಒಂಬತ್ತು, ಇದು ಒಂಬ ಎಂಟು, ಕೆಟ್ಟ ಹೊಟ್ಟೆ ಇದೆ.
ಐದು, ಐದು, ಆರು, ಏಳು, ಎಂಟು, ಒಂಬತ್ತು, ಎಂಟು, ಒಂಬತ್ತು, ಒಂಬತ್ತು,
ಕೆಟ್ಟ ಹೊಟ್ಟೆ ಅಮ್ಮ.
ಹತ್ತು.
ಅದ ಹೊಟ್ಟೆ.
ಹಾಂ,
ಅದ ಹೊಟ್ಟೆ.
ಅಲ್ಲ ಬರ್ತಾ.
ಹ್ಮ್ ಇದು
ಹನ್ನೊಂದು, ಹನ್ನೆರಡು,
ಹನ್ನೊಂದು, ಇದು
ಎರಡು,
ಆರು, ಮೂರು,
ಎರಡು, ಹಾಂ, ಒಂಬತ್ತು, ಹ್ಞೂ, ಮತ್ತೆ ಯಾವ್ದು ಬೇಕು?
ಒಂಬತ್ತು. ಇದು ಅದು ಇದು
ಹದಿಮೂರು, ಹದಿಮೂರು, ಹದಿಮೂರು.
ಅದು ಅದು ಏಯ್
ಇಲ್ಲಿ ಒಂದು ಯಾವುದು? ಒಂದು ಯಾವುದು?
ಒಂದು ಇದು ಒಂದು.
ಎಸ್, ಗುಡ್ ಬಾಬಾ.
ಪುಂಡವಾಗವಾಡ.
ಬೊಂಡ ಭಾಗ ಮಾಡೋಕ? ಎಲ್ಲುಂಟು ಬೊಂಡ?
ಹಾಗೆ ನಿನ್ನೆ ದಿನ ಮಂಗ ಬಂದುಬಿಟ್ಟು ಬೊಂಡನ ಕೆಳಗಡೆ ಹಾಕಿಬಿಟ್ಟಿತ್ತು, ಚೆನ್ನಾಗೇ ಇತ್ತು. ಹಾಗೆ ಅದನ್ನು ಒಂದು ಸ್ವಲ್ಪ ಭಾಗ ಮಾಡಿ ಕೊಟ್ವಿ. ಅಂದರೆ ನನಗೆ ಬೊಂಡ ಅಂದರೆ ತುಂಬಾ ಇಷ್ಟ. ಬಟ್ ಇವಾಗ ಮಳೆಗಾಲ ಅಲ್ವಾ, ಬೇಗನೆ ಶೀತ ಆಗಿಬಿಡುತ್ತೆ ಅಂತ ಹೇಳಿ ನಾನು ಮಳೆಗಾಲದಲ್ಲಿ ಎಳ್ನೀರೆಲ್ಲ ಕೊಡೋದಿಲ್ಲ. ಬಟ್ ಅವ್ನು ನೋಡಿಬಿಟ್ಟಿದ್ದಾನೆ, ಹಾಗಾಗಿ ಕೊಡಲೇಬೇಕು ಅಂತ ಹಠ ಮಾಡ್ದ. ಹಾಗಾಗಿ ಅದನ್ನು ಕೂಡ ಕಟ್ ಮಾಡಿ ತಿಂತಾ ಇದ್ದಾನೆ. ಶೀತ ಆದರೆ ಏನು ಸಾಂಬ್ರಾಣಿ ಸೊಪ್ಪನ್ನು ಹಾಕಬೇಕಷ್ಟೇ. ಓಕೆ, ಇನ್ನು ಸ್ವಲ್ಪ ಸಂಜೆ ಆಯಿತು, ಒಂದು ಸೆವೆನ್ ತರ್ಟಿ ಅಷ್ಟೊತ್ತಿಗೆ ಇಲ್ಲಿ ಪತ್ರೊಡೆಗೆ ರೆಡಿ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಮೆಣಸು, ಉದ್ದಿನಬೇಳೆ, ಕೊತ್ತಂಬರಿ, ಜೀರಿಗೆನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ರುಬ್ಬೋದಕ್ಕೆ ಹಾಕ್ಕೊಂಡ್ರೆ ಆಯಿತು. ಹಾಗೆ ನಾನು ಬೆಳಿಗ್ಗೆನೇ ಸ್ವಲ್ಪ ಕುಚ್ಚಲಕ್ಕಿನ ನೆನೆಸಿಟ್ಟಿದ್ದೆ. ಸ್ವಲ್ಪ ಕುಚ್ಚಲಕ್ಕಿ ಹಾಗೆ ವೈಟ್ ರೈಸ್. ನೀವು ವೈಟ್ ರೈಸ್ ಅಂದರೆ ಯಾವುದು ನಾರ್ಮಲ್ ರೇಷನ್ ಅಕ್ಕಿ ಕೂಡ ಆಗುತ್ತೆ. ಬಟ್ ನಾನಿಲ್ಲಿ ಇಡ್ಲಿ ಅಕ್ಕಿ ಅಥವಾ ಕಡಿ ಅಕ್ಕಿ ಅಂತ ಬರುತ್ತೆ ಅಲ್ವಾ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಫಸ್ಟು ನಾನು ಕುಚ್ಚಲಕ್ಕಿ ಹಾಗೆ ಕೊತ್ತಂಬರಿ, ಜೀರಿಗೆ ಅದನ್ನೆಲ್ಲ ಸೇರಿಸ್ಕೊಂಡು ರುಬ್ಕೊಂಡೆ. ನಂತರ ಇದಕ್ಕೆ ಒಂದು ಸ್ವಲ್ಪ ಬೆಳ್ತಿಗೆ ಅಕ್ಕಿಯನ್ನು ಹಾಕ್ಕೊಂಡು ರುಬ್ಕೊಂಡೆ. ಇದಾದ ನಂತರ ಇನ್ನೂ ಸ್ವಲ್ಪ ಬೆಳ್ತಿಗೆ ಅಕ್ಕಿ ಹಾಗೇನೆ ಉಳಿದಿತ್ತು, ಅದನ್ನು ಕೂಡ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಇನ್ನು ಕೂಡ ರುಬ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಇದಕ್ಕೆ ನಾವು ಏನು ಚಟ್ಟೆ ಸೊಪ್ಪನ್ನು ಒಂದು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಇಡ್ಲಿ ಪಾತ್ರೆಯಲ್ಲಿ ಬೇಯೋದಕ್ಕೆ ಇಟ್ಟರೆ ಆಯಿತು, ಅಥವಾ ಬಟ್ಲಲ್ಲಿ ಕೂಡ ಬೇಯೋದಕ್ಕೆ ಇಡ್ಬೋದು. ನಾನು ಒಲೆನಲ್ಲೇ ಇವತ್ತು ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಬಟ್ಲಲ್ಲಿ ಹಾಗೆ ಪ್ಲೇಟಲ್ಲಿ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡೆ. ಇನ್ನು ಇದು ರಾತ್ರಿ ಒಂದು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಎಲ್ಲ ಬೆಂದುಬಿಡುತ್ತೆ. ಮಾರ್ನಿಂಗ್ ಸ್ವಲ್ಪ ಈಸಿ ಆಗುತ್ತೆ ಅಂತ ಹೇಳಿ ರಾತ್ರಿನೇ ಬೇಯಿಸ್ಕೊಂಡು ಇಟ್ಕೊಂಡ್ಬಿಟ್ವಿ. ಯಾಕಂದರೆ ಮಾರ್ನಿಂಗ್ ಒಂದು ಸ್ವಲ್ಪ ಒಗ್ಗರಣೆ ಕೊಟ್ಕೊಂಡ್ರೆ ಆಯಿತು ಅಂತ. ಹಾಗೆ ಬೆಳಿಗ್ಗೆ ಎಲ್ಲ ಎದ್ದು ಪೂಜೆ ಎಲ್ಲ ಮುಗಿಸಿ ಇಲ್ಲಿ ನಾನು ಒಗ್ಗರಣೆ ಕೊಡೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಿದ್ದೀರಲ್ವ, ನೈಟೇ ಮಾಡಿ ಇಟ್ಕೊಂಡಿರುವಂಥ ಪತ್ರೊಡೆ, ಅದನ್ನು ಒಂದು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇಲ್ಲಿ ಸಾಸಿವೆ, ಕರಿಬೇವಿನ ಸೊಪ್ಪು, ಉದ್ದಿನ ಬೇಳೆ, ಕಡಲೆಬೇಳೆ, ಈರುಳ್ಳಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆನ ಮಾಡಿಕೊಂಡೆ. ನಂತರ ಇಲ್ಲಿ ಕಟ್ ಮಾಡ್ಕೊಂಡಿರುವಂತಹ ಪತ್ರೊಡೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಕೊನೆಯದಾಗಿ ಇದಕ್ಕೆ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಂಡ್ರೆ ಪತ್ರೊಡೆನೇ ರೆಡಿನೇ ಆಗಿಬಿಡುತ್ತೆ. ಹಾಗೆ ಇದು ಆಟಿ ಅಮಾವಾಸ್ಯೆ ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಸೈಡು ಆಟಿ ಅಮಾವಾಸ್ಯೆಗೆ ಪೂಜೆ ಅದೆಲ್ಲ ತುಂಬ ಸ್ಪೆಷಲಾಗಿ ಏನು ಮಾಡೋದಿಲ್ಲ, ನಾರ್ಮಲಾಗಿ ಮಾಡ್ತೀವಿ. ಬಟ್ ದಾನ ಬಿಡುವಂತಹದ್ದು, ಹಾಗೆ ದೇವಸ್ಥಾನಕ್ಕೆಲ್ಲ ಹೋಗ್ತಾರೆ, ಹಾಗೆ ಈ ಥರ ಒಂದು ಪತ್ರೊಡೆ ರೆಸಿಪಿನ ಮಾಡೇ ಮಾಡ್ತಾರೆ ಆಟಿ ಅಮಾವಾಸ್ಯೆ ಸ್ಪೆಷಲ್ ಅಂತ ಹೇಳಿಬಿಟ್ಟು. ಇನ್ನು ಒಂದು ಕಹಿ ಮದ್ದು ಅಂದರೆ ಕಷಾಯ, ಪಾಲೆ ಮರದ ಕಷಾಯ ಅಂತ ಹೇಳ್ತಾರೆ, ಅದನ್ನು ಕೂಡ ಕುಡಿತೀವಿ. ಇದೆಲ್ಲ ನಾನು ಫಸ್ಟೇ ಬ್ರೇಕ್ಫಾಸ್ಟ್ ರೆಡಿ ಮಾಡಿ ಇಟ್ಬಿಟ್ಟು ಮಕ್ಕಳಿಗೆ ದಾನ ಬಿಡೋದಿಕ್ಕಿದೆ ಇವತ್ತು. ಅಂದರೆ ಸ್ವಲ್ಪ ಮಕ್ಕಳು ದೊಡ್ಡವರಾಗಿದ್ದರೆ ಕೆಲವರು ಮಾಡೋದಿಲ್ಲ, ಇನ್ನು ಕೆಲವರು ದೊಡ್ಡವರಾದರೂ ಕೂಡ ಮಾಡ್ತಾರೆ. ಇನ್ನು ತುಂಬ ಚಿಕ್ಕ ಮಕ್ಕಳಿದ್ರೆ ಮನೇಲಿ ಅವರು ಕೂಡ ಮಾಡ್ತಾರೆ. ಚಿಕ್ಕ ಮಕ್ಕಳಿದ್ದವರು ಕಂಪಲ್ಸರಿ ಮಾಡೇ ಮಾಡ್ತಾರೆ ನಮ್ಮ ಸೈಡ್ ಈ ಥರ. ಹಾಗೆ ಇಲ್ಲಿ ನಾನು ಸ್ವಲ್ಪ ಮಕ್ಕಳು ಎಷ್ಟು ಉದ್ದ ಇದ್ದಾರೆ ನೋಡಿ, ಅಷ್ಟು ಉದ್ದದ ನೂಲನ್ನು ಕಟ್ ಮಾಡಿಬಿಟ್ಟು ಹಾಕಬೇಕು. ದಾನ ಬಿಡುವ ಸಾಮಾನು ಅಂದರೆ ಧಾನ್ಯಗಳು, ಹಾಗೆ ಒಂದು ಸ್ವಲ್ಪ ರಥ ಹೂವು ಅಂತ ಹೇಳ್ತಾರಲ್ವ ಆ ಹೂವು, ಹಾಗೆ ಎಲೆ ಅಡಿಕೆ, ಅದನ್ನೆಲ್ಲ ಒಂದು ಬಾಳೆ ಎಲೆ ಮೇಲೆ ಇಟ್ಬಿಟ್ಟು, ಹಾಗೆ ನೂಲು, ನಾವು ಅಳತೆ ಮಾಡಿರುವಂತಹ ನೂಲು, ಹಾಗೆ ಒಂದು ಸ್ವಲ್ಪ ಅರಿಶಿನ ಕುಂಕುಮನ ಹಾಕಿಬಿಟ್ಟು ಮಕ್ಕಳಿಗೆ ಈ ಥರ ತಲೆಗೆ ಒಂದು ಮೂರು ಸುತ್ತ ಹಾಕಿಬಿಟ್ಟು, ಹಾಗೆ ನನಗೂ ಕೂಡ ನಾನು ಮಾಡಿಕೊಂಡೆ, ನನ್ನ ಒಂದು ಅಳತೆಯ ನೂಲನ್ನು ಕೂಡ ಹಾಕ್ಕೊಂಡೆ. ಇನ್ನು ಇದನ್ನು ನೀರಿನಲ್ಲಿ ಬಿಟ್ಟು ಬಂದರೆ ಆಯಿತು, ಅಂದರೆ ಹರಿಯುವಂತಹ ಒಂದು ನೀರಿನಲ್ಲಿ ಬಿಟ್ಟು ಬಂದರೆ ಆಯಿತು. ಒಂದು ಸ್ವಲ್ಪ ಊದ್ಗಡ್ಡಿಯಲ್ಲಿ ಪೂಜೆ ಮಾಡಿಬಿಟ್ಟು ಬಿಟ್ಟು ಬಂದರೆ ಆಯಿತು. ಹಾಗೆ ನಾನು ಬಿಟ್ಟು ಕೂಡ ಬಂದಾಯಿತು. ಆನಂತರ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಅನಂತರ ನಾನು ದೇವಸ್ಥಾನಕ್ಕಂತ ಹೊರಡಿ ಹೊರಟೆ. ದೇವಸ್ಥಾನದಲ್ಲಿ ಇವತ್ತು ಸ್ವಲ್ಪ ಲೇಟ್ ಆಯಿತು ಹೋಗುವಾಗ, ಟ್ವೆಲ್ ಆಗ್ತಾ ಬಂದಿತ್ತು, ಪೂಜೆ ಇನ್ನೂ ಆಗ್ತಿರ್ಲಿಲ್ಲ. ಸೊ ಇಲ್ಲಿಗೆ ನಮ್ಮದು ಇದು ಊರಿನ ದೇವಸ್ಥಾನ ಆಯಿತಾ, ಗ್ರಾಮ ದೇವಸ್ಥಾನ. ಹಾಗೆ ಇಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಕೂತ್ಕೊಂಡು ನಂತರ ನಾವು ಸೂರ್ಯ ದೇವಸ್ಥಾನಕ್ಕೆ ಹೋದ್ವಿ. ಸೂರ್ಯ ದೇವಸ್ಥಾನದಲ್ಲಿ ತುಂಬ ರಶ್ ಇತ್ತು ಆಯಿತಾ. ನಾವು ಹೋಗೋದು ಸ್ವಲ್ಪ ಲೇಟ್ ಆಗಿತ್ತು, ಹಾಗಾಗಿ ಸ್ವಲ್ಪ ಜನ ಕಮ್ಮಿ ಆಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ದರ್ಶನ ಎಲ್ಲವೂ ಕೂಡ ತುಂಬ ಚೆನ್ನಾಗಾಗಿತ್ತು. ಇವತ್ತಿನ ಒಂದು ವ್ಲಾಗ್ ಇಷ್ಟೇನೆ. Thank you.